ನಿನ್ನ ಹೆಸರು ಹೇಳು. ಬಾಯ್ ಬಾಯ್. ಆಯ್ತು ಅಣ್ಣ, ಆಯ್ತು. ಇಷ್ಟೊತ್ತು ಸಪೋರ್ಟ್ ಮಾಡಿದಕ್ಕೆ thank you. ಆ ಚಿರ್ಚೆ ಐತ್ ನೋಡ, ಹೊಡಿ ಹೋಗನ್ ಚಿರ್ಚೆ ಹೊಡಿ ಹೋಗ್ ಚಿರ್ಚೆ ಚಿರ್ಚೆ ಹೋಗು ಕತ್ತರಿ ತಗೊಂಡ್ ಚಿರ್ಚೆ ನೋಡಲ್ ಮ್ಯಾಕ್ ಹೋಗಕತೈತ್ ನೋಡ, ಅಲ್ಲಿ ಹೋಗತ್ ನೋಡು. ಅವ್ರು ಐತಲ್ಲ ಫೋನ್ ಮಾಡಿದ್ರ ಚೂಜಿ ಮಾಡ್ಬಿಡ್ತಾರಂತೆ ಅವ್ರು ಫೋನ್ ಹಿಡ್ಕೊಂಬಿಟ್ರ. Thank you ಅಣ್ಣ, thank you. Support ಅಲ್ಲಿ ಇದೀಯ. ಕನ್ನಡ ಚಿತ್ರರಂಗದ ಯಜಮಾನ, ಕರ್ಣ ಕೋಟಿಗೊಬ್ಬ ಸಾಹಸ ಸಿಂಹ ವಿಷ್ಣುವರ್ಧನ್. ಓ ಚಿರ್ಚೆ ಹೊಡಿ ಹೋಗ್ ಚಿರ್ಚೆ. ಯಪ್ಪರಿಗೆ ಎಲ್ಲಿ ಬಂತು ನೋಡಿ ಓ ಚಿರ್ಚೆ. ಶಾಣೆ ಅಲ್ಲ ನೀನು, ಎಲ್ಲಿ ಬಂದೈತವ? Thank you sister. ಅಮ್ಮ ಅಯ್ಯೋ ಶಿವ. ಆಗೋಲ್ದ ಸಿಂದ ನಿನ್ ಕೈಯಾಗ ನನ್ಗ. ಒದಿಬಿಡ, ಒದಿಬಾರ್ದು. ಅವ್ ಕ್ಲೀನ್ ಮಾಡೋದ್ ಆಗಲ್ಲ ಇವತ್ ನಿನ್ ಹಿಂಗ್ ಹಿಡ್ಕೊಂಡ್ರೆ. ಅಕ್ಕ ನೀವು ನನ್ನ ಲೈವ್ಗೆ ಹೆಲ್ಪ್ ಮಾಡಿ ಸಿಸ್ಟರ್. ಲೈವ್ ಮಾಡ್ತಾ ಇದ್ದೀರಾ ನೀವು? ನೋಟಿಫಿಕೇಶನ್ ಬಂದೇ ಇಲ್ಲ. ನೋಟಿಫಿಕೇಶನ್ ಬಂದಿಲ್ಲಮ್ಮ ನನ್ಗೆ. ಅಕ್ಕ ವಾಚ್ ಅವರ್ ಎಷ್ಟು ಕಂಪ್ಲೀಟ್ ಆಗಿದೆ? ಅಯ್ಯೋ ಒಂದ್ ಆಗೈತೆ ಅಷ್ಟೇ, ಇನ್ನ ಮೂರ್ ಆಗ್ಬೇಕು. ನೀವು ಎಷ್ಟು ತಿಂಗಳಾಯ್ತು ವಿಡಿಯೋ ಮಾಡಿ? ಒಂದ್ ವರ್ಷ ಆಯ್ತು, ಫೆಬ್ರವರಿ ಹದ್ನಾಲ್ಕಕ್ಕೆ. ಫೆಬ್ರವರಿ ಹದ್ನಾಲ್ಕಕ್ಕೆ ಒಂದ್ ವರ್ಷ ಆಯ್ತು. ಇನ್ನು ವಾಚ್ ಅವರ್ ಕಂಪ್ಲೀಟ್ ಆಗಿಲ್ಲ. ಅದ್ರಲ್ಲಿ ಒಂದ್ ಐವತ್ ಬಂದೈತೆ ಅಷ್ಟೇ. ಒಂದಾಗಿ ಒಂದ್ರ ಮೇಲೆ ಐವತ್ತು. ಅದೇ ಒಂದ್ ವರ್ಷ ಆಗ್ತಾ ಬಂತು ಇನ್ನೇನು. ಫೆಬ್ರವರಿ ಹದ್ನಾಲ್ಕಕ್ಕೆ ಒಂದ್ ವರ್ಷ ಆಗುತ್ತೆ. ಅಪ್ಪಾಜಿ ಕರಿ ಹೋಗ್ ಮಮ್ಮು, ನಾನು ಹಿಂದೂಗ್ಯಾರ ನೋಡ್ ಹೋಗ್. ಶೆಟ್ಟಪ್ಪಣ್ಣನ ಶೆಟ್ಟಪ್ಪಣ್ಣನ ಅಪ್ಪಾಜಿನ ಹಿಂದ್ ಇಲ್ಲೇ ಹೋಗ್ಯಾರ, ಇಲ್ಲೇ ಅದಾರ ನೋಡ್ ಹೋಗ್. ಅದಾರ ಹೋಗ್, ಹಿಂದ್ ಅದಾರ ಅಲ್ಲಿ ಗಾಡಿ ಓಡ್ಸಕತ್ತಿಲ್ಲ ಅಪ್ಪಾಜಿ. ಕೇಳಸತ್ತಿಲ್ಲ? ಕೇಳ್ಸಿಲ್ಲನ? ಕಿವಿ ಕಿವುಡಾಗ್ಯಾವನ? ಹ ಹೌದನ? ಸುಬ್ಬಿ ಏನ್ ಮಾಡೋದು, ದೇವ್ರೇ ಬಲ್ಲ. ಒಬ್ಬೊಬ್ರ ಏನ್ ಮಾಡೋದು. ನಾ ಇನ್ಮೇಲೆ ವಿಡಿಯೋ ಹಾಕಲ್ಲ, ಲೈವೇ ಸ್ವಲ್ಪ ಜಾಸ್ತಿ ಮಾಡ್ತೀನಿ. ಹ ಅಪ್ಪಾಜಿ ಬಂದ್ ನೋಡಲ್ಲ ಹೋಗ್. ಆಗುತ್ತೆ ವಾಚ್ ಅವರ್ ಏನ ಲೆಸ್ ಆಗ್ತಾ ಹೋಗುತ್ತೆ, ಸಬ್ಸ್ಕ್ರೈಬರ್ಸ್ ಲೆಸ್ ಆಗ್ತಾರೆ. ಅದು ಒಂದ್ ತಿಂಗಳೇನೋ ಆಗುತ್ತೆ ಅದು, ಅದ್ರ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ, ಒಟ್ ಲೆಸ್ ಆಗುತ್ತೆ ಅಂತ ಗೊತ್ತು. ನೇತ್ರ ಸಿಸ್ ನೇತ್ರ ಅವರೇ ಸರಿತಾ ಅವರಿಗೆ ತಲೆಗೆ ಹೆಚ್ಚಿಕೊಳ್ಳ ಡಾಂಬರ್ನೆ ತರನ ತರನ ಬ್ರದರ್ ತರನ. ಚೆನ್ನಾಗದು ತಗೋರಿ, ಹಸಿವು ತಿಂದು ಅವ್ ಇಷ್ಟಾಗೆ ಸಿಕ್ಕಾವನ ಪರವಾಗಿಲ್ಲ.
ನಾವನ್ನ ಔಷಧ ಹೊಡಿದಲ್ಲಿ ಬರ್ರಿ.
ಹ್ಮ್ ಹಸಿವು ಜಗ್ಗಿ ಊಟ ಮಾಡಿ ಅವರು ಅದಾರ
ಒಂದು ಸರಿಗ ನಮ್ಮ ಊರಾಗ.
ಮತ್ತೆ ಇವ್ರ ಅವ್ರ ಇವ್ರಿಗೆ ಕೊಟ್ಟಾರ. ಅವ ಆಗಿದ್ರ.